ಎಲ್ಲರಿಗೂ ನಮಸ್ಕಾರ. ಇವತ್ತು ನನ್ನ ಡೇ ಬೇಗ ಸ್ಟಾರ್ಟ್ ಆಗುತ್ತೆ. ಯಾಕೆ ಅಂತ ಅಂದರೆ ನಾನು ಬೆಳಗ್ಗೆನೇ ವಾಕಿಂಗ್ ಹೋಗಿದ್ದೆ. ವಾಕಿಂಗ್ ಹೋಗಿ ಬಂದಮೇಲೆ ಗಂಜಿ ಮತ್ತು ಎರಡು ಮೊಟ್ಟೆ ಬಾಳೆಹಣ್ಣು ತಿಂದ್ಬಿಟ್ಟು ಡೇನ ಸ್ಟಾರ್ಟ್ ಮಾಡಿದೆ. ಇವಾಗ ನೋಡಿ ಮನೆಯೆಲ್ಲ ಕ್ಲೀನ್ ಮಾಡ್ಕೊತಿದ್ದೀನಿ ನೀಟಾಗಿ. ಮನೆಯೆಲ್ಲ ಗುಡಿಸ್ಕೊಂಡಾಯಿತು. ಗುಡಿಸ್ಕೊಂಡಾದಮೇಲೆ ನೀಟಾಗಿ ಮನೆಯೆಲ್ಲ ಒರೆಸ್ಬಿಟ್ಟು ಬೇಗ ರೆಡಿಯಾಗಿ ನಾನು ಇವತ್ತು ದೇವಸ್ಥಾನಕ್ಕೆ ಹೋಗಬೇಕಿತ್ತು. ಅದಕ್ಕೆ ಇಲ್ಲಿ ನೋಡಿ ನಮ್ಮ ಮನೇಲಿ ಹೊಸ ಪರಕೆ ತೊಗೊಬಂದೆ. ಅವ್ರ ಪಾಪ 200 ರೂಪಾಯಿ ಕೊಡಿ, 200 ರೂಪಾಯಿ ಕೊಡಿ ಅಂತ ಹೇಳ್ತಿದ್ರು. ನಾನು ಎರಡು ಪರಕೆ ತೊಗೊಂಡೆ 200 ರೂಪಾಯಿ ಕೊಟ್ಟು. ಆದರೆ ಆ ಪರ್ಕೆಲಿರೋ ಧೂಳು ಎಷ್ಟು ಬೀಳ್ತಿದೆ ಅಂತ ನಿಮಗೆ ತೋರಿಸ್ತಿರೋದು ನಾನು. ಅದು ಹೋಗಬೇಕು ಅಂತ ಅಂದರೆ ನೀವು ಕೂಡ ಒಂದು ಬಾಚಣಿಗೆ ತಗೊಂಡು ನಾವು ತಲೆ ಬಾಚ್ತೀವಲ್ಲ, ಆ ಬಾಚಣಿಗೆಯಲ್ಲಿ ನೀಟಾಗಿ ನಿಧಾನಕ್ಕೆ ಅದನ್ನು ಬಾಚೋ ಥರ, ನಾವ್ಯಾವ ಥರ ಕೂದಲು ಬಾಚ್ತೀವಿ ಆ ಥರ ಬಾಚೋ ಥರ ಬಾಚಿದ್ರೆ ಅದು ನೀಟಾಗಿ ಎಲ್ಲ ಉದುರೋಗುತ್ತೆ ಅಂತ ಹೇಳ್ತಾರೆ. ನನಗೆ ಇವಾಗ ಟೈಮ್ ಇರಲಿಲ್ಲ, ಸೊ ನಾನು ಅದರಿಂದ ಹಂಗೆ ಗುಡಿಸ್ದೆ, ಉದುರೋಷ್ಟು ಉದುರಲಿ ಅಂತ. ಇವಾಗ ನೋಡಿ ಮನೆ ಒರೆಸ್ತಿದ್ದೀನಿ. ನಾನು ಮನೆ ಒರೆಸೋಕ್ಕೆ ಲೈಝಾನ್ನ ಯೂಸ್ ಮಾಡ್ತೀನಿ. ನೀವೇನು ಯೂಸ್ ಮಾಡ್ತೀರಾ ಅಂತ ನನಗೆ ಹೇಳಿ. ಲೈಝಾನ್ ಯೂಸ್ ಮಾಡಲ್ಲ, ಏನೂ ಇಲ್ಲ, ಬರೀ ನೀರಲ್ಲಿ ಒರೆಸಿದ್ರೆ ಮನೆ ಚೆನ್ನಾಗಿ ಕಾಣಿಸಲ್ಲ. ಸೊ ಅದರಿಂದ ಒಂದು ನಾವು ಯಾವ ಶಾಂಪು ಯೂಸ್ ಮಾಡ್ತೀವಿ ಆ ಶಾಂಪುಲಿ ಒಂದು ಎರಡು ಹನಿ ಶಾಂಪು ಹಾಕೊಂಡ್ರೆ ಮನೆ ನೀಟಾಗಿರುತ್ತೆ, ಕ್ಲೀನಾಗಿ. ಇದನ್ನು ನಮ್ಮ ಮನೆ ಪಕ್ಕದವ್ರು ಆಂಟಿ ಹೇಳ್ಕೊಟ್ಟಿದ್ದು, ರಜನಿ ಆಂಟಿಯವರು. ಸೊ ಅದರಿಂದ ನಾನು ನಿಮಗೂ ಹೇಳಿದೆ. ಆಮೇಲೆ ನಮ್ಮ ಮನೆ ಹಿಂದೆ ಇರೋ ಗಣಪತಿ ದೇವಸ್ಥಾನಕ್ಕೆ ಬಂದ್ವು. ಇಲ್ಲಿ ನೋಡಿ ಗಣಪತಿ ದೇವಸ್ಥಾನ, ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಬೇಡ್ಕೊಂಡ್ವು ನಾವು. ಆಮೇಲೆ ಈ ಥರ ರೆಡಿಯಾಗಿ ಬಂದಿದ್ವು. ಆಮೇಲೆ ನಿಂತಿರೋ ಗಣೇಶನಿಗೆ ನಾನು ಹೋಗ್ಬಿಟ್ಟು 9 ಬೆಸ್ಗೆ ಹೊಡೆದೆ. ನನಗೆ ಯಾವಾಗಲೂ ಅಷ್ಟೇ ಗಣೇಶ ದೇವಸ್ಥಾನಕ್ಕೆ ಹೋದಾಗ ನಾನು ಕಿವಿ ಹಿಡಿದು ಬೆಸ್ಗೆ ಹೊಡಿತೀನಿ. ಯಾಕೆ ಅಂತ ಅಂದರೆ ಬೆಸ್ಗೆ ಹೊಡೆದ್ರೆ ನಾವೇನೇ ತಪ್ಪು ಮಾಡಿರ್ತೀವಿ ಅದೆಲ್ಲ ಅಲ್ಲಿಗೆ ಇದಾಗುತ್ತೆ ಅಂತ ಹೇಳ್ತಾರೆ, ಕ್ಲಿಯರ್ ಆಗುತ್ತೆ ಅಂತ. ಸೊ ಅದಕ್ಕೆ ಇಲ್ಲಿ ನೋಡಿ ನನ್ನ ಮಕ್ಕಳು ಫೋಟೋ ಹೊಡಿತೀನಿ ನಿಂತ್ಕೊಂತ ಅವ್ರ ಅಪ್ಪ ಹೇಳ್ತಿದ್ರು, ನಿಂತ್ಕೊಂತಿಲ್ಲ. ಇದು ನನ್ನ ಔಟ್ಫಿಟ್, ನಾನು ಈ ಥರ ರೆಡಿಯಾಗಿ ಹೋಗಿದ್ದೆ. ಆಮೇಲೆ ದೇವಸ್ಥಾನದಲ್ಲಿ ನಮ್ಮ ಮನೆಯವ್ರ ಹತ್ರ ತಾಲಿಗೆ ಮತ್ತು ನಾನು ಹಣೆಗೆ ನಾಮ ಇಡಿಸ್ಕೊಂಡೆ. ನಾನು ಯಾವಾಗಲೂ ಅಷ್ಟೇ ದೇವಸ್ಥಾನಕ್ಕೆ ಯಾವಾಗ ಹೋದರೂ ಅಷ್ಟೇ ಅವರ ತಾಲಿಗೆ ಮತ್ತು ಹಣೆಗೆ ನಾಮ ಇಡ್ತಾರೆ. ನಾನು ಅದೇ ಥರ ಮಾಡ್ತೀನಿ. ಸೊ ಅದು ಒಳ್ಳೆಯದು ಅಂತ ಹೇಳ್ತಾರೆ ಅದಕ್ಕೆ. ಆಮೇಲೆ ನೋಡಿ ಈ ಥರ ರೆಡಿಯಾಗಿದ್ವು ನಾವು. ದೇವಸ್ಥಾನದಲ್ಲಿ ಒಂದೆರಡು ನಿಮಿಷ ಕೂತ್ಬಿಟ್ಟು ಆಮೇಲೆ ಹೊರಡೋಣ ಅಂತ. ಆಮೇಲೆ ನೋಡಿ ಸಾಯಿಬಾಬಾ ದೇವಸ್ಥಾನ, ಆ ದೇವಸ್ಥಾನದ ಹಿಂದೆನೇ ಇತ್ತು. ಸೊ ಅದಕ್ಕೆ ಅಲ್ಲಿಗೂ ಹೋದ್ವು. ನೋಡಿ ನನ್ನ ಮಗ ಮಮ್ಮಿ ನನ್ನ ಫೋಟೋ ಹೊಡಿ ಅಂತ ಹೇಳ್ತಿದ್ದಾನೆ, ಯಾವ ಥರ ಕಾಣಿಸ್ತಿದ್ದಾನೆ ತನ್ವಿಶ್ ಅಂತ ಕಮೆಂಟ್ ಮಾಡಿ. ಇದು ನನ್ನ ಮೊದಲನೇ ಮಗು. ಆಮೇಲೆ ಸಾಯಿಬಾಬಾ ದೇವಸ್ಥಾನಕ್ಕೆ ಹೋದ್ಮೇಲೆ ಸಾಯಿಬಾಬನ ದರ್ಶನ ಎಲ್ಲ ಮಾಡಿದ್ವು. ದರ್ಶನ ಎಲ್ಲ ಮಾಡಾದ್ಮೇಲೆ ಅಲ್ಲಿರೋ ಪೂಜಾರಿಯವರು ಫೋಟೋ ತೆಗಿಬಾರ್ದಮ್ಮ, ನಮ್ಮನ್ನು ನೀವು ನಿಲ್ಲಿಸ್ಕೊಂಡು, ಯಾಕೆ ಅಂದರೆ ಅದು ಗಂಡನಿಗೆ ಅಪಾಯ ಅಂತ ಹೇಳಿದ್ರು. ಸೊ ಅದಕ್ಕೆ ನಾವ್ಯಾರು ನಿಂತ್ಕೊಳ್ಳಿಲ್ಲ, ಬರೀ ದೇವ್ರ ಫೋಟೋ ಮಾತ್ರ ತೆಗೆಸ್ಕೊಬಂದ್ವು. ಆಮೇಲೆ ಅಲ್ಲಿಂದ ಹೊರಗಡೆ ನಡ್ಕೊ ಬರ್ಬೇಕಾದ್ರೆ ಇದು ವೀಡಿಯೋ ಮಾಡಿರೋದು. ನಿನ್ನೆ ತಗೊಂಡ್ನಲ್ಲ ಆ ಸೀರೆದ ಔಟ್ಫಿಟ್ ಇದು. ನಿಮಗೆ ಎಲ್ಲಿ ತಗೊಂಡೆ ಎಷ್ಟಾಯಿತು ಅಂತ ಹೇಳ್ತೀನಿ. ಇದು ಬರೀ ನಂದು 650 ರೂಪಾಯಿ ಸೀರೆ ಅಷ್ಟೇ. ಅವರೇ 1,500 ಹೇಳಿದ್ರು. ನಾನು ನಮ್ಮ ಅತ್ತಿಗೆ ಇಬ್ಬರು ತಗೊಂಡಿದ್ರಿಂದ ಅವ್ರು 600 600 ರೂಪಾಯಿಗೆ ಕೊಟ್ಟರು. ಸೊ ಅದರಿಂದ ತಗೊಬಂದಿದ್ದಷ್ಟೇ. ಚೆನ್ನಾಗಿತ್ತು ಕಲರ್ ಅಂತ. ನನಗೆ ಚೆನ್ನಾಗಿ ಕಾಣ್ತಿದೆಯಾ ಅಂತ ಪ್ಲೀಸ್ ಕಮೆಂಟ್ ಮಾಡಿ ಹೇಳಿ.
ಇದು ನೋಡಿ, ನಂದು ಔಟ್ಫಿಟ್ ಆಯ್ತಲ್ಲ. ಇವಾಗ ಮತ್ತೆ ಅವರು ನಮ್ಮನೇಲಿ ಇವತ್ತು ತಿಂಡಿ ಮಾಡಬೇಡ, ಏನು ಇವತ್ತು ಅಡುಗೆನೇ ಮಾಡಬೇಡ, ಅಡುಗೆ ರೂಮಿಗೆ ಕಾಲಿಡಬೇಡ ಅಂತ ಹೇಳಿದ್ದಾರೆ. ಸೊ ಅದಕ್ಕೆ ಇವತ್ತು ಫುಲ್ ಎಲ್ಲ ಔಟ್ಸೈಡ್ ಊಟನೇ ನಮ್ಮದು. ಆಮೇಲೆ ಸ್ವಲ್ಪ ಹೊತ್ತು ಮನೆಗೆ ಬಂದು ರೆಸ್ಟ್ ಮಾಡಿ ಒಂದು 10 ಗಂಟೆ ಅಷ್ಟರಲ್ಲಿ ನನ್ನ ಮಗನ ಸ್ಕೂಲ್ ಅಡ್ಮಿಷನ್ ಸ್ಟಾರ್ಟ್ ಆಗಿದೆ. ಸೊ ಅದಕ್ಕೆ ಸ್ಕೂಲಿಗೆ ಅಡ್ಮಿಷನ್ ಮಾಡಿಸೋಣ ಅಂತ ಹೋದ್ವು. ಇದು JP ನಗರಲ್ಲಿರೋ ಜೈನ್ ಪಬ್ಲಿಕ್ ಸ್ಕೂಲ್. ಅಲ್ಲಿ ಹೋದ್ಮೇಲೆ ಅಲ್ಲಿ 1.5 ಲಕ್ಷ ಅಂತೆ ಫೀಸು. ಸೊ ಅದಕ್ಕೆ ಸರಿ ಅಂತ ಕೇಳ್ಕೊಬಂದ್ವು. ಬಟ್ ಅಲ್ಲಿ ICIC syllabus ಆಗಲಿ ಬೇಕಾಗಿರೋದು CBSE syllabus ಮತ್ತು ICIC syllabus ಬೇಕಿತ್ತು. ಸೊ ಅದರಿಂದ ಬೇರೆ ಸ್ಕೂಲ್ ಕೇಳೋಣ ಅಂತ ಹೊರಟ್ವು. ಇವತ್ತು ನಮ್ಮ ದಿನ ಫುಲ್ಲು ಸ್ಕೂಲ್ ಹುಡ್ಕೋದೇ ಕೆಲಸ ಆಗಿದೆ. ಇಲ್ಲಿ ನೋಡಿ, ನನ್ನ ಎರಡನೇ ಮಗ ಯಾವ ಥರ ಆಟ ಆಡ್ತಿದ್ದಾನೆ ಅಂತ. ಅದಾದಮೇಲೆ ಚೇತನ ಸ್ಕೂಲ್ಗೆ ಹೋದ್ವು. ಅಲ್ಲಿ ನೋಡಿದ್ರೆ ಒಂದು ಮಗುಗೆ 5 ಲಕ್ಷ ಫೀಸು, ಇನ್ನೊಂದು ಕಡೆ 1.5 ಲಕ್ಷ ಫೀಸ್ ಅಂತೆ. ಅಲ್ಲಿ ಕೂಡ 1.5 ಲಕ್ಷ ಫೀಸ್ ಇರೋ ಕಡೆ ICIC syllabus ಇಲ್ಲ. ಅಲ್ಲಿ ICIC syllabus ಕ್ರೈಸ್ಟಲ್ಲಿದೆ ಅಂತ ಗೊತ್ತಾಯಿತು. ಆವಾಗ ಕಿಂಡರ್ ಗಾರ್ಡನ್ಗೆ ಹೋದ್ವು. ಅಲ್ಲಿ ತುಂಬ ಸ್ಕೂಲ್ಗಳು ವೆರೈಟಿ ವೆರೈಟಿ ಆಗಿದೆ ಕ್ರೈಸ್ಟಲ್ಲಿ. ಒಂದೊಂದು ಬ್ರ್ಯಾಂಚ್ ಒಂದೊಂದು ಕಡೆ, ಒಂದೊಂದು ಗೇಟಿಗೆ ಹೋಗಬೇಕು. ಸೊ ಅದರಿಂದ ಆಮೇಲೆ ಇದು ನನ್ನ ಎರಡನೇ ಔಟ್ಫಿಟ್ ನೋಡಿ ಯಾವ ಥರ ಇದೆ ಅಂತ ಅಂದ್ಬಿಟ್ಟು. ಅಲ್ಲಿ ಅಪ್ಲಿಕೇಶನ್ ಕ್ಲೋಸ್ ಆಗಿದೆ ಅಂತ ಹೇಳಿದ್ರು. ಸೊ ಅದರಿಂದ ಇಮೇಲ್ ಮಾಡಿ ಅಂತ, ಸರಿ ಅಂತ ಕೇಳ್ಕೊಂಡು ಬಂದ್ವು. ಆಮೇಲೆ ಡೆಕತ್ಲಾನಿಗೆ ಬಂದುಬಿಟ್ಟು ನಮಗೆ ಹ್ಯಾಟು ಮತ್ತು ಸ್ವಲ್ಪ ವಾಕಿಂಗಿಗೆ ಶೂಸು ಅದೆಲ್ಲ ಬೇಕಿತ್ತು. ಸೊ ಅದರಿಂದ ಇದು ನನ್ನ ಸೆಕೆಂಡ್ ಔಟ್ಫಿಟ್ ನೋಡಿ ಯಾವ ಥರ ಇದ್ದೀನಿ ಅಂತ ನೀವು ನನಗೆ ಕಮೆಂಟ್ ಮಾಡಿ. ವಾಟರ್ ಬಾಟ್ಲು ಅದನ್ನೆಲ್ಲ ಇಟ್ಕೊಂಡು ಹೋಗೋಕ್ಕೆ ನ್ಯಾಪ್ಕಿನ್ ಅದನ್ನೆಲ್ಲ, ಆ ಬ್ಯಾಗ್ ಬೇಕಿತ್ತು, ಬ್ಯಾಗ್ ತೊಗೊಂಡೆ ನಾನು. ಆಮೇಲೆ ಶೂಸ್ ಎಲ್ಲ ತೊಗೊಂಡ್ವು. ನಮಗೆ ಏನೇನು ಬೇಕು ಅದನ್ನೆಲ್ಲ ತೊಗೊಬಿಟ್ಟು ಡೆಕತ್ಲಾನಿಂದ ಹೊರಟ್ವು. ಅಷ್ಟೊತ್ತಿಗೆ ಟೈಮ್ 1 ಗಂಟೆ ಆಗಿತ್ತು. ನಾನು ಹ್ಯಾಟ್ ಬೇಕು ಅಂತ ಕೇಳ್ತಿದ್ದೆ. ಸೊ ಅವರು ನಾವು ಯಾವಾಗಾದರೂ ಅಡ್ವೆಂಚರ್ಗೆ ಹೋದಾಗ ಅದನ್ನು ತಗೊಳ್ಳೋಣ ಅಂತ ಹೇಳಿದ್ರು ನಮ್ಮನೆಯವರು. ಆಮೇಲೆ ಹೋಟೆಲಿಗೆ ಬಂದ್ವು. ಹೋಟೆಲಿಗೆ ಬಂದುಬಿಟ್ಟು ನಮಗೆ ಏನೇನು ಬೇಕು ಅದನ್ನು ಆರ್ಡ್ರ್ ಮಾಡ್ಕೊಂಡು ತಿಂದ್ವು. ನೋಡಿ, ಇಲ್ಲಿ ತೋರಿಸ್ತಿದ್ದೀನಲ್ಲ, ಈ ಥರ ನಾವಿಬ್ಬರೇ ಬಂದಿದ್ದಿದ್ದು ಹೋಟೆಲ್ಗೆ ಮಧ್ಯಾಹ್ನ. ಸಂಜೆ ಹೋಗ್ಬಿಟ್ಟು ನಮ್ಮ ಅತ್ತಿಗೆ ಮನೇಲಿ ಸೆಲೆಬ್ರೇಟ್ ಮಾಡೋಣ ಅಂತ ಇವಾಗ ಹೋಗ್ತಿದ್ದೀವಿ ನೋಡಿ. ನಮಗೆ ಬೇರೆಯವ್ರು ಯಾರೂ ಇಲ್ಲ, ನಮ್ಮ ಅತ್ತಿಗೆನೇ ಇರೋದು. ಸೊ ಅದರಿಂದ ಇಲ್ಲಿ ನಾನು ತೋರಿಸ್ತಿರೋ ಮನೆ ಇದು ರೆಬಲ್ ಸ್ಟಾರ್ ಅಂಬರೀಷ್ ಅವ್ರ ಮನೆ. ನಮ್ಮನೆಯಿಂದ ವಾಕೇಬಲ್ ಡಿಸ್ಟೆನ್ಸಲ್ಲಿರೋದು. ಸೊ ಇದು ವೆಂಕಟರಮಣ ಸ್ವಾಮಿ ದೇವಸ್ಥಾನ. ಇದು ನಮ್ಮ ಮನೆ ಹತ್ರನೇ ಇರೋದು ದೇವಸ್ಥಾನ. ನಾವು ನಾಳೆ ಹೋಗ್ತೀವಿ ದೇವಸ್ಥಾನಕ್ಕೆ. ಮಂಗಳವಾರ ಮನೆ ಪೂಜೆ ಮಾಡಿಬಿಟ್ಟು ಮನೆ ದೇವ್ರಿಗೆ ಹೋಗ್ತೀವಿ. ಸೊ ಅದರಿಂದ ಅಲ್ಲಿ ಕಾಣಿಸ್ತಿರೋದು ಚಿನ್ನದ ಕಳಸ. ಇದು ನೋಡಿ ಯಾವ ಥರ ಡೆಕೋರೇಷನ್ ಮಾಡಿದ್ದಾರೆ ಅಂತ ದೇವಸ್ಥಾನನ. ಆಮೇಲೆ ಮಂತ್ರಿ ಜಂಕ್ಷನ್ನಿಗೆ ಬಂದ್ವು. ನನಗೆ ನಮ್ಮನೆಯವ್ರಿಗೆ ಒಂದೊಂದು ಗಿಫ್ಟ್ ತಗೋಬೇಕಿತ್ತು. ಸೊ ಅದರಿಂದ ಇದು ನೋಡಿ ನನ್ನ ಥರ್ಡ್ ಔಟ್ಫಿಟ್ಟು ಯಾವ ಥರ ಇದೆ ಅಂತ ಹೇಳಿ, ಯಾವ ಥರ ರೆಡಿಯಾಗಿದ್ದೀನಿ ನಾನು ಇವತ್ತು ನನ್ನ ಆ್ಯನಿವರ್ಸರಿ ದಿನ ಅಂತ ನೀವು ನನಗೆ ಕಮೆಂಟ್ ಮಾಡಿ. ಇದು ನೋಡಿ, ಆಮೇಲೆ ಒಂದೆರಡು ಫೋಟೋ ತೆಗೆಸ್ಕೊಂಡು ಆಮೇಲೆ ಫಾಸ್ಟಾಗಿ ಹೋದ್ವು, ವಾಚಲ್ಲಿ ಚೆನ್ನಾಗಿರಲಿಲ್ಲ ಅಂತ. ಆಮೇಲೆ ಇಲ್ಲಿ ಬಂದುಬಿಟ್ಟು ನಮ್ಮನೆಯವ್ರು ನನಗೊಂದು ವಾಚ್ ಕೊಡಿಸಿದ್ರು, ನಾನು ಅವ್ರಿಗೊಂದು ವಾಚ್ ಕೊಡಿಸ್ದೆ ಅಷ್ಟೇ. ಚೆನ್ನಾಗಿತ್ತು ವಾಚ್ ಕಲೆಕ್ಷನ್ ಎಲ್ಲ. ಅವರು ಅಲ್ಲಿರೋರು ಮೇಡಮ್ ಯೂಟ್ಯೂಬ್ ಮಾಡ್ತೀರಾ ಅಂತ ಕೇಳ್ತಿದ್ರು. ಸರ್ ಇವಾಗ ಸ್ಟಾರ್ಟ್ ಮಾಡಿದ್ದೀನಿ ಅಂತ ಹೇಳಿದೆ. ನನ್ನ ವಾಚ್ ನೋಡಿ, ಇದು ನನಗೆ ಗಿಫ್ಟ್ ಕೊಡಿಸಿದ್ದು ನಮ್ಮನೆಯವರು, 12,000 ವಾಚ್ ಇದು.
ಆಮೇಲೆ ನಮ್ಮ ಅತ್ತಿಗೆ ಮನೆಗೆ ಹೋದ್ವು. ಅಲ್ಲಿ ನಮ್ಮ ಅತ್ತಿಗೆ ನಾಳೆ ಮಂಗಳವಾರ ಅಲ್ವಾ, ಅದಕ್ಕೆ ದೇವ್ರಿಗೆ ಎಲ್ಲ ತೊಳೆದ್ಬಿಟ್ಟು ದೇವ್ರ ಫೋಟೋಗೆ ಮತ್ತು ದೇವ್ರ ಸಾಮಾನಿಗೆಲ್ಲ ನಾಮ ಇಡ್ತಿದ್ರು. ಅಷ್ಟೊತ್ತಿಗೆ ನಮ್ಮ ಅಣ್ಣ ಹೋಗಿ ಕೇಕ್ ತೊಗೊಬಂದರು. ನಮ್ಮನೇಲಿ ಕೇಕ್ ಯಾರೂ ತಿನ್ನಲ್ಲ ಮಕ್ಳು ಯಾರು, ಐಸ್ ಕ್ರೀಮ್ ಜಾಸ್ತಿ ತಿಂತಾರೆ. ಅದರಿಂದ ಎಲ್ಲರಿಗೂ ಐಸ್ ಕ್ರೀಮ್ ಮತ್ತು ಕೇಕ್ ಎರಡು ತೊಗೊಬಂದರು. ಕೇಕ್ ತೊಗೊಬಂದಿದ್ದಕ್ಕೆ ಕಟ್ ಮಾಡಿಸ್ಬಿಟ್ಟು ನಮ್ಮ ಅತ್ತಿಗೆ ಅವರೆಲ್ಲ ಖುಷಿ ಪಟ್ಟರು. ಊಟ ಮಾಡಿಕೊಂಡು ನಾವು ಕೂಡ ಮನೆ ಬಿಟ್ವು. ಇಲ್ಲಿ ನೋಡಿ, ನಾನು ತೋರಿಸ್ತಿದ್ದೀನಲ್ಲ, ಬೆಳಗ್ಗೆಯಿಂದ ಸಂಜೆವರೆಗೆ ತಿಂದ್ವು ಹೊರಗಡೆ. ಆಮೇಲೆ ನಮ್ಮ ಅತ್ತಿಗೆ ಮನೇಲಿ ಮಾಡಿದರು ಸೊಪ್ಪು ಸಾರು, ಮೊಟ್ಟೆ ಅನ್ನ, ಅದನ್ನು ತಿಂದ್ವು. ಆಮೇಲೆ ನನಗೆ ನಮ್ಮ ಮನೆಯವರು KFC ಕೊಡಿಸಿದ್ರು, ಅದನ್ನು ತಿನ್ಕೊಂಡು ಬಂದ್ವು. Thank you for watching. Triveni Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಎಲ್ಲರೂ ಸಪೋರ್ಟ್ ಮಾಡಿ ಪ್ಲೀಸ್. ನನಗೆ ಲೈಕ್ ಮಾಡಿ ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.